ಪ್ರೀತಿಯ ಹೋರಾಟದ ಒಡನಾಡಿಗಳೇ, ಜೈ ಭೀಮ್. ಇದೇ ತಿಂಗಳ 19/4/2025ರಂದು ಸಂಜೆ 5 ಗಂಟೆಗೆ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜನ್ಮದಿನದ ನಿಮಿತ್ತವಾಗಿ ಅರುಣ್ ಬೆಚ್ಚಿ ತಂಡದಿಂದ ಕ್ರಾಂತಿ ಗೀತೆಗಳ ಒಂದು ಭೀಮನಮನ ಕಾರ್ಯಕ್ರಮವನ್ನು ಅಥಣಿಯಲ್ಲಿ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಹೋರಾಟದ ಹಾಡುಗಳನ್ನು ಹಾಡಲಿಕ್ಕೆ ಅರುಣ್ ವೆಚ್ಚಿ ತಂಡ ಆಗಮಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ದಯವಿಟ್ಟು ಅಥಣಿ ತಾಲೂಕಿನಾದ್ಯಂತ ಇರತಕ್ಕಂತಹ ಎಲ್ಲ ಭೀಮವಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಯನ್ನು ತಂದು ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಸಂಜೀವ್ ಕಾಂಬ್ಳೆ, ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು.